ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ ಅಂತಕ್ಕಂಥದ್ದನ್ನ ಇವತ್ತೇನು ಕೊಟ್ಟಿರತಕ್ಕಂಥದ್ದು ಅದು ಖಂಡನೀಯ. ಇದು ಕಾನೂನು ಬಾಹಿರ, ಸಂವಿಧಾನದ ವಿರೋಧಿ. ನಲವತ್ತು ವರ್ಷಗಳ ಇತಿಹಾಸದಲ್ಲಿ ಅವರ ರಾಜಕೀಯ ಇತಿಹಾಸ ಸಿದ್ದರಾಮಯ್ಯವರು ಯಾವತ್ತೂ ಕೂಡ ಒಂದು ಸಣ್ಣ ಕಳಂಕ ಕಪ್ಪುಚುಕ್ಕೆಯಿಂದ ಇರ್ತಕ್ಕಂಥ ಮುಖ್ಯಮಂತ್ರಿ ಮೇಲೆ ಕೊಟ್ಟಿರತಕ್ಕಂಥ ಪ್ರಾಸಿಕ್ಯೂಷನ್ ನೀವು ತೆಗೆದಾಕ್ಬೇಕು, ಹಿಂಪಡಿಬೇಕು. ಬಿಜೆಪಿಯವರ ಬಗ್ಗೆ ನನಗೆ ಒಂದು ಮರುಕ ಇದೆ, ಅಯ್ಯೋ ಅನ್ಸುತ್ತೆ bjp ನೋಡಿದ್ರೆ. ಇದೇ ಬಿಜೆಪಿನವರು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಡೆದಂತ ಚುನಾವಣೆಯಲ್ಲಿ ಏನಾರ ಮಾಡಿ jds ನ ಮುಗಿಸ್ಬಿಡ್ಬೇಕು, jds ನ ಏನಾರ ಮಾಡಿ ಬುಡ ಸಮೇತ ಕಿತ್ತಾಕ್ಬೇಕು ಅಂತ ಹೋರಾಟ ಮಾಡಿದ್ರು ಪಾಪ ನೀವೆಲ್ಲರೂ ಕೂಡ. ಇವತ್ತು ಬಿಜೆಪಿನವರು ವಾಚ್ಮ್ಯಾನ್ ಕೆಲಸ ಮಾಡ್ತಾವ್ರೆ, jds ಅವರ ಮನೆ ಮುಂದೆ ಇವತ್ತು ವಾಚ್ಮ್ಯಾನ್ ಕೆಲಸ ಮಾಡುವಂತದ್ದನ್ನ ನಾವೆಲ್ಲ ಗಮನಿಸ್ತಾ ಇದ್ದೀವಿ.
ಕೃಷಿ ಇಲಾಖೆ, ಕಂದಾಯ ಇಲಾಖೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಎಲ್ಲ ಭ್ರಷ್ಟದಲ್ಲಿ ಮುಳುಗಿರೋರು ಇವತ್ತು ಪಾದಯಾತ್ರೆ ಮಾಡ್ಕೊಂಡ್ ಬರ್ತಾರೆ. ಎಲ್ಲಿ ಯಡಿಯೂರಪ್ಪ, ಎಲ್ಲಿ ಸಿದ್ದರಾಮಯ್ಯ? ಯಾವ ಸಿದ್ದರಾಮಯ್ಯ ಬಗ್ಗೆ ನೀವು ಮಾತಾಡೋದು? ನೀನು ಭ್ರಷ್ಟಾಚಾರದ ಮುಳುಗಿದೀಯ, ನೀನೊಬ್ಬ ಭ್ರಷ್ಟ ಅಂತ ಹೇಳಿ ಅವತ್ತು ರಾಜೀನಾಮೆಯನ್ನ ಕೊಡಿಸ್ತಾರೆ. ರಾಜ್ಯಪಾಲರ ರಾಜಭವನ ಒಂದು ರಾಜಕಾರಣದ ವ್ಯಭಿಚಾರವನ್ನು ಮಾಡ್ತಾ ಇದೆ. ನಾನು ಈ ರಾಜ್ಯಪಾಲ bjp ಸರ್ಕಾರದ ಒಬ್ಬ ಏಜೆಂಟ್.
ನಮ್ಮ ಕರ್ನಾಟಕ ಪ್ರದೇಶ congress ಕಮಿಟಿ ಪರವಾಗಿ ನಿಮ್ಗೆಲ್ರಿಗೂ ಧನ್ಯವಾದ ಹೇಳಕ್ ಬಯಸ್ತಾ ಇದ್ದೇನೆ. ಬಂಧುಗಳೇ, ಸ್ನೇಹಿತರೆ, ಕಾರ್ಯಕರ್ತ ಬಂಧುಗಳೇ, ಇವತ್ತಾಗ್ಲೇ ನಿಮ್ಗೆ ಗೊತ್ತಿದೆ, ಸನ್ಮಾನ್ಯ ಕೆಪಿಸಿಸಿ ಅಧ್ಯಕ್ಷರಾದಂತಹ ಸನ್ಮಾನ್ಯ ನಮ್ಮ ನಾಯಕರು ಆದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಅವರ ಆದೇಶ ಏನಿತ್ತು, ನೀವೆಲ್ಲರೂ ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿ, ತಾಲೂಕ್ ಪಂಚಾಯತಿ ತಾಲೂಕು ಮಟ್ಟದ ವ್ಯಾಪ್ತಿ ಮತ್ತೆ ಜಿಲ್ಲಾ ಮಟ್ಟದ ವ್ಯಾಪ್ತಿನಲ್ಲಿ ಇವತ್ತೇನು ನಿಮ್ಗೆಲ್ಲ ಗೊತ್ತಿದೆ, ಎರಡು ತಿಂಗಳಿಂದ ನಾವೆಲ್ಲ ಏನ್ ಗಮನಿಸ್ತಾ ಇದ್ದೀವೋ ಈ ಮೂಡ ಅನ್ನತಕ್ಕಂಥ ಹಗರಣದಲ್ಲಿ ಸುಮ್ಮನೆ ಬೇಕು ಅಂತ ಹೇಳಿ ಯಾವುದೇ ಸಾಕ್ಷಿಗಳು ಆಧಾರಗಳು ಇಲ್ಲದೆ ಹೋದ್ರು ಕೂಡ ಸಂವಿಧಾನಕ್ಕೆ ವಿರೋಧವಾಗಿ ಇವತ್ತು ನಮ್ಮ ರಾಜ್ಯಪಾಲರು, ನಮ್ಮ ಕರ್ನಾಟಕದ ರಾಜ್ಯಪಾಲರು ಸನ್ಮಾನ್ಯ ನಮ್ಮ ಜನಪ್ರಿಯ ಧೀಮಂತ ನಾಯಕ ಅನ್ನದಾತ ಅನ್ನರಾಮಯ್ಯ ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ ಅಂತಕ್ಕಂಥದ್ದನ್ನ ಇವತ್ತೇನು ಕೊಟ್ಟಿರತಕ್ಕಂಥದ್ದು ಅದು ಖಂಡನೀಯ. ಇದು ಕಾನೂನು ಬಾಹಿರ, ಸಂವಿಧಾನದ ವಿರೋಧಿ ಅನ್ನತಕ್ಕಂಥ ಮಾಹಿತಿನ ಇವತ್ತೇನು ಸನ್ಮಾನ್ಯ ಕೆಪಿಸಿಸಿ ಅಧ್ಯಕ್ಷರು ಮಾಹಿತಿ ಕೊಟ್ಟು ಪ್ರತಿಭಟನೆ ಮಾಡಬೇಕು ಅನ್ನುವಂತ ಅವರ ಆದೇಶ ಇದೆಯೋ, ಇವತ್ತು ಇಡೀ ಕರ್ನಾಟಕದಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಾದ ಮೇಲೆ ಇವತ್ತು ಇಡೀ ಕರ್ನಾಟಕದಲ್ಲಿ ಪ್ರತಿ ಹಳ್ಳಿ ಹಳ್ಳಿಲಿ ಕೂಡ ಇವತ್ತು congress ಪಾರ್ಟಿ ಕಾರ್ಯಕರ್ತರು, ಬರೀ ಕೇವಲ congress ಪಾರ್ಟಿ ಕಾರ್ಯಕರ್ತರಲ್ಲ, ಇವತ್ತು ಸಿದ್ದರಾಮಯ್ಯನವರು ಇವತ್ತೇನು ಏಳು ಕೋಟಿ ಕುಟ ಜನಗಳಿಗೆ ಸುಮಾರು ನೂರ ಇಪ್ಪತ್ತೈದು ಕುಟುಂಬಗಳಿಗೆ ಇವತ್ತೇನು ಪ್ರತಿ ಮನೆಗೂ ಅಕ್ಕಿ ಕೊಡುವಂತ ವಿಚಾರ ಆಗ್ಬೋದು, ಪ್ರತಿ ಮನೆಗೂ ಉದ್ಯೋಗ ಫ್ರೀಯ ವಿದ್ಯುತ್ ಕೊಡುವಂತ ವಿಚಾರ ಆಗ್ಬೋದು, ಪ್ರತಿ ಕುಟುಂಬಕ್ಕೂ ನೂರ ಇಪ್ಪತ್ತೈದು ಕುಟುಂಬಕ್ಕೂ ಹೆಚ್ಚು ಕುಟುಂಬಗಳಿಗೆ ಎರಡೆರಡು ಸಾವಿರ ರೂಪಾಯಿ ಕೊಡುವಂತ ಯೋಜನೆ ಆಗ್ಬೋದು. ಮತ್ತೆ ಇಲ್ಲಿ ನಿಂತಿರೋ ಪ್ರತಿಯೊಬ್ಬರು ಇವತ್ತು ಹೆಣ್ಮಕ್ಳಿಗೆ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಿರಲ್ಲ, ನೀವೆಲ್ಲರೂ ಕೂಡ ಉಚಿತವಾಗಿ ಬಸ್ ಕೊಡುವಂತ ಯೋಜನೆ ಕೊಟ್ಟಂತದ್ದು ಸಿದ್ದರಾಮಯ್ಯನವರ ಈ ಜನಪ್ರಿಯ ಯೋಜನೆಗಳನ್ನ. ಈ ಜನಪ್ರಿಯ ಯೋಜನೆಗಳನ್ನ ಸಹಿಸ್ಕತ್ತ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಬಿಜೆಪಿನವ್ರಿಗೆ. ನಾನ್ ಬಿಜೆಪಿನವ್ರಿಗೆ ಪ್ರಶ್ನೆ ಮಾಡೋದಿಷ್ಟೇ, ನಮ್ ಪ್ರಶ್ನೆ ಇರುವಂತದ್ದು ಇವತ್ತು ನಿಮ್ಮೆಲ್ಲರ ಮೂಲಕ ಡಿ ಸಿ ಅವ್ರನ್ನ ಭೇಟಿ ಮಾಡಿ, ಡಿ ಸಿ ಅವ್ರ ಮೂಲಕ ರಾಷ್ಟ್ರಪತಿಗಳಿಗೆ ನಮ್ಮ ಮನವಿ. ಯಾಕಂದ್ರೆ ನಾವೋಗಿ ರಾಷ್ಟ್ರಪತಿಗಳಿಗೆ ಮೀಟ್ ಮಾಡೋಂಥ ಯೋಗ್ಯತೆ ನಮಗೆ ಕೊಟ್ಟಿಲ್ಲ, ನಮ್ಗಾಗಲ್ಲ. ಹಾಗಾಗಿ ನಮ್ಮ ಜಿಲ್ಲಾಧಿಕಾರಿಗಳನ್ನ ಹೋಗಿ ಮೀಟ್ ಮಾಡಿ ಅವ್ರಿಗೆ ಈ ಪ್ರಾಸಿಕ್ಯೂಷನ್ ಕೊಟ್ಟಿರ್ತಕ್ಕಂಥದ್ದು ಕಾನೂನು ಬಾಹಿರ ಇದೆ. ನಲವತ್ತು ವರ್ಷಗಳ ಇತಿಹಾಸದಲ್ಲಿ, ಅವರ ರಾಜಕೀಯ ಇತಿಹಾಸದಲ್ಲಿ ಸಿದ್ದರಾಮಯ್ಯನವರು ಯಾವತ್ತೂ ಕೂಡ ಒಂದು ಸಣ್ಣ ಕಳಂಕ ಕಪ್ಚುಕ್ಕೆ ಇಲ್ಲದಿರ್ತಕ್ಕಂಥ ಮುಖ್ಯಮಂತ್ರಿ ಮೇಲೆ ಕೊಟ್ಟಿರ್ತಕ್ಕಂಥ ಪ್ರಾಸಿಕ್ಯೂಷನ್ ನೀವು ತೆಗೆದಾಕ್ಬೇಕು, ಹಿಂಪಡಿಬೇಕು, ಮತ್ತೆ ರಾಜ್ಯಪಾಲರನ್ನು ವಾಪಸ್ ಕರ್ಸ್ಕೋಬೇಕು ನೀವು ದೆಹಲಿಗೆ ಅನ್ನತಕ್ಕಂಥ ನಮ್ಮ ಹೋರಾಟನ ರಾಷ್ಟ್ರಪತಿಗಳಿಗೆ ಇವತ್ತು ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಕೊಡೋಕೆ ಅಂತ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಸೊ ಆದೇಶದಂತೆ ಇವತ್ತು ಬಹಳ ದೊಡ್ಡ ಮಟ್ಟಕ್ಕೆ ಇವತ್ತು ಪ್ರತಿಭಟನೆ ಆಗಿದೆ. ಸೊ ನನ್ನ ಅಭಿಪ್ರಾಯದಲ್ಲಿ ಬಿಜೆಪಿನವರ ಬಗ್ಗೆ ನನಗೆ ಒಂದು ಮರುಕ ಇದೆ, ಅಯ್ಯೋ ಅನ್ಸುತ್ತೆ ಬಿಜೆಪಿ ನೋಡಿದ್ರೆ. ಯಾಕೆ ಅಂದ್ರೆ ಇವತ್ತು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಕರ್ನಾಟಕದಲ್ಲಿ ನಾವು ಹೋರಾಟ ಮಾಡಿದ್ವಿ. ಹೋರಾಟ ಮಾಡ್ಕೊಂಡು ಆರ್ ಎಸ್ ಎಸ್ ಪಕ್ಷ ಕಟ್ಟಿ ಒಂದು ಎರಡು ಮೂರು ಇಪ್ಪತ್ತು ಮೂವತ್ತು ಜನ ಎಂ ಎಲ್ ಎಗಳನ್ನ ನಾವು ಸೃಷ್ಟಿ ಮಾಡ್ಕೊಂಡ್ವಿ. ಇವತ್ತು ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮವಾಗಿ ನಾವು ದಕ್ಷಿಣ ಭಾರತದಲ್ಲಿ ನಾವು ಬಿಜೆಪಿ ಸರ್ಕಾರವನ್ನ ಕರ್ನಾಟಕದಲ್ಲಿ ತಂದ್ವಿ ಅನ್ನುವಂಥ ಹೆಮ್ಮೆ ಬಿಜೆಪಿಯವರು ಬಹಳ ಬೇಗನೆ ಕೊಚ್ಕೊತಾ ಇದ್ರು ಎರಡ್ ಸಾವಿರದ ಎಂಟರಲ್ಲಿ ಮತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ. ಅದು ಏನು ಏಕಾಏಕಿ ಸಂಪೂರ್ಣವಾದ ಬಹುಮತ ಅಲ್ಲ, ಹಿಂಬಾಗ್ಲಿಲ್ಲ. ನಾನ್ ಕೇಳುವಂತದ್ದು ಇವತ್ತು ಇದೇ ಬಿಜೆಪಿನವರು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಡೆದಂತ ಚುನಾವಣೆಯಲ್ಲಿ ಏನಾರ ಮಾಡಿ jds ನ ಮುಗಿಸ್ಬಿಡ್ಬೇಕು, jds ನ ಇಲ್ಲಿ ಏನಾರ ಮಾಡಿ ಬುಡ ಸಮೇತ ಕಿತ್ತಾಕ್ಬೇಕು ಅಂತ ಹೋರಾಟ ಮಾಡಿದ್ರಿ ಪಾಪ ನೀವೆಲ್ಲರೂ ಕೂಡ. ನಿಮ್ಮೆಲ್ಲ ಹೋರಾಟದ ಫಲ jds ಅಲ್ಲಿ ಕೇವಲ ಹತ್ತೊಂಬತ್ತು ಜನ ಎಂ ಎಲ್ ಎ ಮಾತ್ರ ಗೆದ್ರು. ಆದ್ರೆ ಇವತ್ತು ಬಿಜೆಪಿನವರು ವಾಚ್ಮ್ಯಾನ್ ಕೆಲಸ ಮಾಡ್ತಾವ್ರೆ. jds ಅವರ ಮನೆ ಮುಂದೆ ಇವತ್ತು ವಾಚ್ಮ್ಯಾನ್ ಕೆಲಸ ಮಾಡುವಂತ ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಯಾವ ರೀತಿ ಅಂದ್ರೆ ಪಾಪ ಒಕ್ಕಲಿಗ ಸಮಾಜದಲ್ಲಿ ಅಶೋಕ್, ಅಶ್ವಥ್ ನಾರಾಯಣ್, ಮುನಿರಾಜು, ಸಿ ಟಿ ರವಿ, ಇನ್ನು ಅನೇಕ ಜನ ನಾಯಕರುಗಳು ನಾವು ಬಿಟ್ರೆ ಬಿಜೆಪಿ ಒಕ್ಕಲಿಗರಿಲ್ಲ ಅನ್ನುವಂಥದ್ದ ಬಹಳ ಕಡೆ ಹೇಳ್ಕೊಂಡ್ಬಿಡ್ತಾ ಇದ್ರು. ಆದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ ಈ ಎಲ್ಲ ಬಿಜೆಪಿ ನಾಯಕರುಗಳು ಹತ್ತೊಂಬತ್ತು ಜನ ಶಾಸಕರಿದ್ದಂತ ಪಕ್ಷ ತೆಗಿಲೇಬೇಕು ಅಂತ ನೀವೇನು ಹೇಳ್ತಿದ್ರೆ ಇವತ್ತು ಆ ನಾಯಕ ಮನೆ ಮುಂದೆ ಪೂರ್ತಿ ನಿಮ್ಗೆ ಇವತ್ತು.
ಕೃಷಿ ಇಲಾಖೆ, ಕಂದಾಯ ಇಲಾಖೆ ಫಾರ್ಟಿ ಪರ್ಸೆಂಟ್ ಕಮಿಷನ್, ಎಲ್ಲ ಭ್ರಷ್ಟದಲ್ಲಿ ಮುಳುಗಿರೋರು ಇವತ್ತು ಪಾದಯಾತ್ರೆ ಮಾಡ್ಕೊಂಡ್ ಬರ್ತಾರೆ. ಇವತ್ತು ಮಾತೆತ್ತಿದ್ರೆ ಯಡಿಯೂರಪ್ಪನವ್ರು ರಾಜೀನಾಮೆ ಕೊಟ್ಟಿಲ್ವಾ, ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡ್ಬೇಕು ಅಂತಾರೆ. ನಾನು bjp jds ನಾವು ನಾವು ನಾಯಕರಲ್ಲಿ ವರಿಷ್ಠರಲ್ಲಿ ನಾನು ಮಾತು ಕೇಳಕ್ ಇಷ್ಟಪಡ್ತೀನಿ. ಎಲ್ಲಿ ಯಡಿಯೂರಪ್ಪ, ಎಲ್ಲಿ ಸಿದ್ದರಾಮಯ್ಯ? ಯಾವ ಸಿದ್ದರಾಮಯ್ಯನ ಬಗ್ಗೆ ನೀವು ಮಾತಾಡೋದು? ಯಡಿಯೂರಪ್ಪನವ್ರು ಅವತ್ತು ನಿಮ್ಗೆ ಆ ಪ್ರಕರಣ ಗೊತ್ತಾ? ಎರಡ್ ಸಾವಿರದ ಹತ್ತರಲ್ಲಿ ಶಿವಮೊಗ್ಗದಲ್ಲಿ ಇಬ್ರು ಲಾಯರ್ಗಳು ಶಿವಮೊಗ್ಗ ಜಿಲ್ಲೆಯ ಒಂದು ಗಡಿ ಗಡಿ ಭೂಮಿಯನ್ನ ಒಂದು ಕೋಟಿ ಇಪ್ಪತ್ತು ಲಕ್ಷ ಬಾಳುವಂತ ಭೂಮಿಯನ್ನ ಇಪ್ಪತ್ತು ಕೋಟಿಗೆ ಯಡಿಯೂರಪ್ಪ ಮಾರ್ತಾರೆ. ಸರ್ಕಾರದಿಂದ ಡಿನೋಟಿಫಿಕೇಶನ್ ಆಗುತ್ತೆ. ಅದರ ಸಾವಿರದ ಆರುನೂರು ಪುಟಗಳನ್ನ ಆ ಇಬ್ರು ಲಾಯರ್ ಎರಡ್ ಸಾವಿರದ ಹತ್ತರಲ್ಲಿ ರಾಜ್ಯಪಾಲರ ಗಮನಕ್ಕೆ ತರ್ತಾರೆ. ಅವತ್ತಿನ ಹಂಸರಾಜ್ ಭಾರದ್ವಾಜ್ ಅವರ ಗಮನಕ್ಕೆ ತರ್ತಾರೆ. ಅವತ್ತು ಹಂಸರಾಜ್ ಭಾರದ್ವಾಜ್ ಏಕಾಏಕಿ ಪ್ರಾಸಿಕ್ಯೂಷನ್ ಜಾರಿ ಮಾಡ್ಲಿಲ್ಲ. ಎರಡ್ ಸಾವಿರದ ಹತ್ತರಲ್ಲಿ ಅದಾದ್ಮೇಲೆ ಅಪ್ಪ ಮಕ್ಕಳು ಅಳಿಯ ಯಡ್ಡಿ ಸನ್ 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 ಇಲ್ಲ ವಿತ್ ಕೃಷ್ಣಯ್ಯ ಶೆಟ್ರು ಈ ಅಕ್ರಮದಲ್ಲಿ ಶಾಮೀಲಾಗಿರ್ತಾರೆ. ಇಷ್ಟಾದ್ರೂ ಪ್ರಾಸಿಕ್ಯೂಷನ್ ಜಾರಿ ಮಾಡಲ್ಲ. ಸಾ ಹದಿನಾರು ಸಾವಿರ ಕೋಟಿ ಈ ರಾಜ್ಯದ ಗಣಿನಲ್ಲಿ ಲೂಟಿ ಮಾಡಿ ಈ ಸರ್ಕಾರ ರಾಜ್ಯದ ಬೊಕ್ಕಸಕ್ಕೆ ಹದಿನಾರು ಸಾವಿರ ಕೋಟಿ ನಷ್ಟ ಉಂಟು ಮಾಡಿದೆ ಅಂತ ಒಂದು ರಿಪೋರ್ಟ್ ಹಾಕ್ತಾರೆ. ಅವಾಗಲೂ ಪ್ರಾಸಿಕ್ಯೂಷನ್ ಜಾರಿ ಮಾಡಲ್ಲ. ಹದಿನೈದು ಡಿನೋಟಿಫಿಕೇಶನ್ಗಳಾಗಿರುತ್ತೆ, ಅವತ್ತು ಪ್ರಾಸಿಕ್ಯೂಷನ್ ಜಾರಿ ಮಾಡಲ್ಲ. ಸೆಷನ್ ಕೋರ್ಟಿಗೆ ಗಮನಕ್ಕೆ ತರ್ತಾರೆ. ಅದಾದ ಮೇಲೆ ಜನವರಿ ಎರಡ್ ಸಾವಿರದ ಹನ್ನೊಂದರಲ್ಲಿ ರಾಜ್ಯಪಾಲರು ಹಂಸರಾಜ್ ಭಾರದ್ವಾಜ್ ಅವರು ಇಷ್ಟೆಲ್ಲಾ ಪ್ರಕರಣಗಳನ್ನ ಕೈಗೊಂಡಾಗೆ ಒಂದು ಪ್ರಾಸಿಕ್ಯೂಷನ್ ಜಾರಿ ಮಾಡ್ತಾರೆ. ಜನವರಿ ಎರಡ್ ಸಾವಿರದ ಹನ್ನೊಂದು ಪ್ರಾಸಿಕ್ಯೂಷನ್ ಜಾರಿ ಆದ್ರೂ ಕೂಡ ಎರಡ್ ಸಾವಿರದ ಹನ್ನೊಂದು ಆಗಸ್ಟ್ ಅಲ್ಲಿ ಯಡಿಯೂರಪ್ಪನವರು ರಾಜೀನಾಮೆ ಕೊಡ್ತಾರೆ. ಯಾರು ರಾಜೀನಾಮೆ ಕೊಡ್ಸೋದು? ಅದೇ ಅವತ್ತು ಸಚಿವ ಸಂಪುಟ ಕರೆದು, ನೀನು ಭ್ರಷ್ಟಾಚಾರದಲ್ಲಿ ಮುಳುಗಿದ್ಯಾ, ನೀನೊಬ್ಬ ಭ್ರಷ್ಟ ಅಂತ ಹೇಳಿ ಅವತ್ತು ರಾಜೀನಾಮೆಯನ್ನ ಕೊಡಿಸ್ತಾರೆ. ಅದು ಒಂದ್ ಕಾರಣ. ಅದ್ರ ಜೊತೆಗೆ ಅವತ್ತಿನ ಲೋಕಾಯುಕ್ತದಲ್ಲಿ ಅಧಿಕಾರಿಗಳನ್ನೆಲ್ಲ ನಿರಂತರವಾಗಿ ವರ್ಗಾವಣೆ ಮಾಡ್ತಿರುತ್ತೆ ರಾಜ್ಯ ಸರ್ಕಾರ. ಇದಾಗಬಾರದು, ಸಂತೋಷ್ ಹೆಗಡೆ ಅವರು ರಾಜೀನಾಮೆ ಕೊಟ್ಟ ಮೇಲೆ ಸಚಿವ ಸಂಪುಟ ಕರೆದ ಅವತ್ತು ರಾಜೀನಾಮೆ ಕೊಡ್ತಾರೆ. ಈ ಭ್ರಷ್ಟ ಯಡಿಯೂರಪ್ಪ ಎಲ್ಲಿ, ಅಹಿಂದ ವರ್ಗದ ಸಿದ್ದರಾಮಯ್ಯ ಎಲ್ಲಿ? ಇವತ್ತು ರಾಜ್ಯಪಾಲರು ಏನಾಗ್ತಾ ಇದೆ? ಇವತ್ತು ರಾಜ್ಯಪಾಲರ ರಾಜ್ಯಭವನ ಒಂದು ರಾಜಕಾರಣದ ವ್ಯಭಿಚಾರವನ್ನು ಮಾಡ್ತಾ ಇದೆ. ಇವತ್ತು ಭ್ರಷ್ಟಾಚಾರ ನಿಷೇಧ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟು ಸೆಕ್ಷನ್ ಹದಿನೇಳು ಏನಲ್ಲಿ ಕಾನೂನನ್ನ ಸಂಪೂರ್ಣವಾಗಿ ಇವತ್ತು ರಾಜ್ಯಪಾಲರು ಉಲ್ಲಂಘನೆ ಮಾಡಿದ್ದಾರೆ. ಸಂವಿಧಾನವನ್ನ, ಆ ಸಂವಿಧಾನದ ಆಶಯಗಳನ್ನ ಧೂಳಿಪಟ ಮಾಡ್ತಾ ಇದ್ದಾರೆ. One sixty three one sixty four article ಏನ್ ಹೇಳುತ್ತೆ? ರಾಜ್ಯಪಾಲರು ವಿವೇಚನೆಯಿಂದ ಒಬ್ಬ ಜನಪ್ರತಿನಿಧಿ ಮೇಲೆ ಅವ್ರು ಕ್ರಮ ಕೈಗೊಳ್ಳಬೇಕು ಅಂತ ಹೇಳುತ್ತೆ. ಒಂದ್ ಎಫ್ ಐ ಆರ್ ಆಗಿಲ್ಲ, ಒಂದ್ ಇನ್ವೆಸ್ಟಿಗೇಷನ್ ಆಗಿಲ್ಲ.
ಒಂದ್ ಜುಡಿಷಿಯಲ್ ಇನ್ವೆಸ್ಟಿಗೇಷನ್ ಆಗಿಲ್ಲ, ಒಂದ್ ಯಾವ್ದೋ ಒಂದು ತನಿಖಾ ತಂಡ ಇವತ್ತು ಯಾವುದೇ ರೀತಿಯಾದಂತ ತನಿಖೆಯನ್ನ ಮಾಡಿಲ್ಲ. ಆದ್ರೂ ಕೂಡ ಯಾವ ಸಾಂವಿಧಾನಿಕ ತತ್ವಗಳನ್ನ, ಯಾವ ಸಾಂವಿಧಾನಿಕ ನೀತಿಗಳನ್ನ, ಯಾವ ಸಂವಿಧಾನದ ಆಶಯಗಳನ್ನ ಎತ್ತಿಡಬೇಕಿತ್ತು ರಾಜಭವನ ಇವತ್ತು ರಾಜಕಾರಣದ ವ್ಯಭಿಚಾರ ಕೇಂದ್ರ ಆಗಿದೆ. ನಾನು ಈ ರಾಜ್ಯಪಾಲ ಬಿಜೆಪಿ ಸರ್ಕಾರದ ಒಬ್ಬ ಏಜೆಂಟ್. ಹಂಸರಾಜ್ ಭಾರದ್ವಾಜ್ನ ಕಂಪೇರ್ ಮಾಡಿಕೊಂಡು ಇದು ಯಾರೋ ಗೆಹ್ಲೋಟ್ಗೆ ಮಾತಾಡ್ತಾರೆ. ಹಂಸರಾಜ್ ಭಾರದ್ವಾಜ್ ಯಾರ್ರಿ? ಹಂಸರಾಜ್ ಭಾರದ್ವಾಜ್ ಒಬ್ಬ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ. ಇವ್ರು ಯಾರ್ರಿ? ಗೆಹ್ಲೋಟ್ ಮಧ್ಯಪ್ರದೇಶದ ಒಬ್ಬ ಬಿಸ್ನೆಸ್ ಮ್ಯಾನ್, ಬಿಸ್ನೆಸ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಇಂಥ ಬಿಸ್ನೆಸ್ ಮ್ಯಾನ್ಗಳನ್ನ ಕರ್ನಾಟಕ ನೂರಾರು ಜನ ಕಂಡಿದೀವಿ. ನಿಮ್ಮ ಈ ಕಿಡಿಗೇಡಿತನ, ಈ ಮಧ್ಯ ಧೋರಣೆಗೆ ಕರ್ನಾಟಕದ ಜನ ಯಾವತ್ತೂ ಎದುರೋದಿಲ್ಲ ಅನ್ನೋ ಮಾತನ್ನ ಹೇಳ್ತೀನಿ. ನಾನಿವತ್ತು ರಾಜೀನಾಮೆ ಸಿದ್ದರಾಮಯ್ಯನವ್ರು ಕೇಳ್ತೀರಾ ನೀವು? ನಿಮಗೆ ಮಾನವ ಮರ್ಯಾದೆ ಏನಾದ್ರೂ ಇದ್ರೆ ಬಿಜೆಪಿ ನಾಯಕರುಗಳಿಗೆ ನೀವಾಗಿ ಮೋದಿನ ರಾಜೀನಾಮೆ ಕೇಳಿ. ಯಾಕೆ ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡಿ ಅಂತ ಹೇಳಿ ಪಂಜಾಬ್ ರೈತರು ದೆಹಲಿನಲ್ಲಿ ಹೋರಾಟ ಮಾಡಿದ ಗುಂಡಿ ಕೊಂದ್ರಲ್ರಿ ಕಟುಕರ, ರೋಡಿಗೆ ಮಳೆ ಹೊಡೆದ್ರಲ್ರಿ, ರೋಲರ್ ಹಚ್ಚಿದ್ರಲ್ರಿ, ಫೈರ್ ಇಂಜಿನ್ ಕರ್ಸಿ ಫೈರ್ ಮಾಡ್ಸಿದ್ರಲ್ರಿ. ಏನ್ರಿ ನೀವು ಕೊಡ್ಸೋದಿದ್ರೆ ಮೊದಲು modi ರಾಜೀನಾಮೆ ಕೇಳಿ. ನಮ್ಮ ಯುವಕರ ತಲೆ ಕೋಮುವಾದವನ್ನ ಬಿತ್ತಿ ಉದ್ಯೋಗದಿಂದ ವಂಚಿಸಿದ್ರಲ್ಲ ಅವ್ರನ್ನ ಕೇಳಿ. ಅವೈಜ್ಞಾನಿಕ ಡಿಮಾನಿಟೈಸೇಷನ್ ಮಾಡಿದ್ರಲ್ಲ ಅವ್ರನ್ನ ಕೇಳಿ. ಎಲೆಕ್ಟ್ರಲ್ ಬಾಂಡ್ ಅಲ್ಲಿ ಸಾವಿರಾರು ಕೋಟಿ ಹಗರಣ ನಡೀತಲ್ಲ ಅವರನ್ನ ಕೇಳಿ. ಮೊನ್ನೆ ಸೆಷನ್ ಅಲ್ಲಿ ಜೈಶಂಕರ್ ನಿಮ್ ಫಾರಿನ್ ಮಿನಿಸ್ಟರ್ ಹೇಳ್ತಾನೆ, ಮಾನ ಮರ್ಯಾದೆ ಇಲ್ದಿರೋ ಈ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರವನ್ನ ನಮ್ಮ ದೇಶದ ಅರವತ್ತೇಳು ಜನ ಸೈನಿಕರನ್ನ, ನಾನು ಹೇಳ್ತಿರೋ ಮಾತಲ್ಲ, ಅವರ ಫಾರಿನ್ ಮಿನಿಸ್ಟರ್ ಹೇಳ್ತಿರೋ ಮಾತು ಜೈಶಂಕರ್, ನಮ್ಮ ದೇಶದ ಅರವತ್ತೇಳು ಜನ ಸೈನಿಕರನ್ನ ಒಬ್ಬ ಯಾವ ಏಜೆಂಟ್ ಮೂಲಕ ರಷ್ಯಾದ ಪುಟಿನ್ ಯುದ್ಧ ಮಾಡಕ್ ಕಳಿಸಿ ನಮ್ಮ ದೇಶದ ಎಂಟು ಸೈನಿಕರನ್ನ ಕೊಂದ್ರಲ್ಲ, ಅವ್ರ ಎಣಗಳನ್ನು ತರ್ಲಿಲ್ವಲ್ಲ, ನೀವು ರಾಜೀನಾಮೆ ಕೊಡ್ಬೇಕ್ರಿ modi ಅವರೇ. ನಿಮ್ಗೇನಾದ್ರೂ ನೈತಿಕತೆ ಇದ್ರೆ, ನಿಮ್ಗೇನಾದ್ರೂ ನಿಮ್ಗೇನಾದ್ರೂ ನೈತಿಕತೆ ಇದ್ರೆ ರಾಜಕಾರಣದ ವ್ಯಭಿಚಾರವನ್ನು ಈ ಕೂಡಲೇ ನಿಲ್ಲಿಸಬೇಕು. ಇವತ್ತು ಯಾರನ್ನ ನೀವು ರಾಜೀನಾಮೆ ಕೇಳ್ತಿರೋದು? ನಮ್ಮ ರಾಜ್ಯದ ನಮ್ಮ ಹಿಂದ ಹೆಮ್ಮೆ, ನಮ್ಮ ಹಿಂದ ನಾಯಕ ಸಿದ್ದರಾಮಯ್ಯನವ್ರನ್ನ ನೀವು ರಾಜೀನಾಮೆ ಕೇಳ್ತೀರಾ? ಯಾವ ರಾಜೀನಾಮೆ ಕೇಳ್ತೀರಾ ನೀವು? ಯಾವ ಕಾರಣಕ್ಕೆ? ಇವತ್ತು ನಲವತ್ತು ವರ್ಷ ರಾಜಕಾರಣದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ರಾಜಕಾರಣವನ್ನ ಮಾಡ್ಕೊಂಡು ಬಂದ್ರಲ್ಲ, ಆ ಕಾರಣಕ್ಕ ಇವತ್ತು ಅರವತ್ತು ಸಾವಿರ ಕೋಟಿಗಳನ್ನ ಪ್ರತಿ ವರ್ಷ ಬಡವರಿಗೆ ನನ್ನ ಜನ ಚೆನ್ನಾಗಿರ್ಬೇಕು ಅಂತ ಹಂಚುತ್ತಾ ಇದಾರಲ್ಲ, ಆ ಕಾರಣಕ್ಕ ಇವತ್ತು ನಿಮ್ಮ ಈ ಯಾವ ಕಾರಣಕ್ಕೆ ನೀವು ರಾಜೀನಾಮೆಯವ್ರ ವಿರುದ್ಧ, ಸಿದ್ದರಾಮಯ್ಯನವ್ರ ವಿರುದ್ಧ ನೀವು ಷಡ್ಯಂತ್ರ ರೂಪಿಸ್ತಿದ್ದೀರಾ ಅನ್ನೋದು ಈ ಜನತೆಗೆ ಚೆನ್ನಾಗಿ ಗೊತ್ತಾಗಿದೆ. ಇಡೀ ಕೇಂದ್ರ ಸರ್ಕಾರದ ವಿರುದ್ಧ, modi ಸರ್ಕಾರ ಅಲ್ಲ ಇದು ತೊಗಲಕ್ ಸರ್ಕಾರ. ಈ ತೊಗಲಕ್ ಸರ್ಕಾರದ ವಿರುದ್ಧ ತೊಡೆ ತಟ್ಟಿದ ಏಕೈಕ ಗಂಡು ಯಾರು? ಸಿದ್ದರಾಮಯ್ಯನವರು.
ಸಿ ಗೌರಿ ಶಂಕರ್ ಅವರಿಗೆ go back, go back, go back, go back.
ಅಹಿಂದ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಬಡವರ ವಿರೋಧಿ ಕೇಂದ್ರ ಸರ್ಕಾರಕ್ಕೆ.
ಇಲ್ಲ, ಇನ್ನೂ ಅರ್ಧ ಗಂಟೆ ಆಗುತ್ತೆ ನಾವು ರಸ್ತೆ ತಡೆ ಮಾಡೋದು. ಹಾಗೇನಾದ್ರೂ ಕೇಸ್ ಮಾಡೋದಿದ್ರೆ ಮಾಡ್ಕೊಳ್ಳಿ, ಅನ್ಯಥಾ ಭಾವಿಸ್ಬೇಡಿ. ಖಂಡಿತ ಮಾಡಿ ಸರ್, ಖಂಡಿತ ಮಾಡಿ, ನಮ್ಗೇನು ಅಭ್ಯಂತರ ಇಲ್ಲ ಸರ್.